Welcome back to my channel. ನಾನು Shweta Jamakhandi ನೋಡ್ರಿ. ಬರ್ರಿ ಫ್ರೆಂಡ್ಸ, ಇವತ್ತು ನಾನು ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಹಸಿ ಮೆಣಸಿನ್ಕಾಯಿ ಹಾಕಿ ಚೋಡ ಯಾವ ಥರ ಮಾಡೋದು, ಚುನ್ಮುರಿ ಚೋಡ ಯಾವ ಥರ ಮಾಡೋದು ಹೇಳ್ತೀನಿ ನೋಡ್ರಿ. ಚುನ್ಮುರಿ ಚೋಡ ಮಾಡೋದಕ್ಕೆ ಏನೇನು ಬೇಕು ನೋಡೋಣ ಬರ್ರಿ. ಮೊದಲಿಗೆ ಚುನ್ಮುರಿ ಬೇಕ್ರಿ. ಸ್ವಲ್ಪ ಚುನ್ಮುರಿ ತೊಗೊಂಡೇನಿ ನೋಡ್ರಿ ನಾನು. ಒಂದು 4 ಹಸಿ ಮೆಣಸಿನ್ಕಾಯಿ ಬೇಕ್ರಿ, ಸ್ವಲ್ಪ ಬೆಳ್ಳುಳ್ಳಿ ಬೇಕ್ರಿ, ಇದು ಕೊತ್ತಂಬರಿ ಬೇಕ್ರಿ, ಕರಿಬೇವು, ಸ್ವಲ್ಪ ಅರ್ಶಿಣ ಪುಡಿ ತೊಗೊಂಡೇನ್ರಿ, ಸ್ವಲ್ಪ ಜೀರಿಗೆ ತೊಗೊಂಡೇನ್ರಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೇನ್ರಿ, ಸ್ವಲ್ಪ ಶೇಂಗಾ ರೀ, ಸ್ವಲ್ಪ ಪುಡಿ ಮಾಡ್ಕೊಂಡಿರೋ ಸಕ್ಕರೆ ತೊಗೊಂಡೇನ್ರಿ. ಈಗ ಇದನ್ನು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಜಜ್ಕೋಬೇಕ್ರಿ. ಜಜ್ಕೊಂಡು ನಾನು ನಿಮ್ಗೆ ಒಗ್ಗರಣೆ ಮಾಡಿ ತೋರಿಸ್ತೇನೆ ರೀ. ನೋಡಿರಿ ಫ್ರೆಂಡ್ಸ, ನಾನೀಗ ಇದನ್ನು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ರೀ, ಜೀರಿಗೆ ಇತ್ತಲ್ರಿ, ಎಲ್ಲ ಮಿಕ್ಸ್ ಮಾಡಿ ಇದನ್ನ ಜಜ್ಜಿಟ್ಕೊಂಡೇನಿ ನೋಡ್ರಿ. ಈಗ ಒಗ್ಗರಣೆ ಮಾಡ್ಕೊಂಡ್ರಿ ನೋಡ್ರಿ ಫ್ರೆಂಡ್ಸ. ಈಗ ಎಣ್ಣೆ ಕಾದೈತ್ರಿ, ಕರಿಬೇವು ಸೊಪ್ಪು ಹಾಕೋರಿ. ಇವೆಲ್ಲ ಕರಿಬೇವು ಚೆನ್ನಾಗಿ ಕರೆದ ಮೇಲೆ ರೀ ಇದನ್ನ ಚುನ್ಮುರಿ ಮೇಲೆ ತಕ್ಕೊಂಡು ಬಿಡ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಕರಿಬೇವು ತಕ್ಕೊಂಡ್ಮೇಲೆ ರೀ ಶೇಂಗಾ ಹಾಕೋರಿ ಅದ್ರೊಳಗೆ. ನಾನು ಹಸಿ ಶೇಂಗಾ ತೊಗೊಂಡೇನೆ ಅಂತ ಹೇಳಿ ಎಣ್ಣೆ ಒಳಗೆ ಹಾಕೊಂಡೇನ್ರಿ. ನೀವು ಹುರಿದಿದ್ದು ತೊಗೊಂಡ್ರೆ ಡೈರೆಕ್ಟ್ ಹಂಗೆ ಚುನ್ಮುರಿ ಮೇಲೆ ಹಾಕೋಬೋದು ರೀ, ಇಲ್ಲ ಒಗ್ಗರಣೆ ಒಳಗೆ ಹಾಕೊಂಡ್ರು ನಡಿತೈತ್ರಿ. ಇವಾಗ ಚಂದಂಗೆ ಶೇಂಗಾ ಹುರಿಲ್ರಿ. ಈಗ ಇದಕ್ಕೆ ಜಜ್ಜಿಟ್ಕೊಂಡಿರೋ ಮೆಣಸಿನ್ಕಾಯಿ ರೀ, ಬೆಳ್ಳುಳ್ಳಿ, ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಹಾಕಿ ಜಜ್ಜಿಟ್ಕೊಂಡೇನ್ರಿ. ಅದನ್ನೆಲ್ಲ ಮಿಕ್ಸ್ ಮಾಡ್ಕೋರಿ. ಅರ್ಶಿನ ಪುಡಿ ಹಾಕೋರಿ ಇದಕ್ಕೆ ರೀ. ಹಸಿ ಮೆಣಸಿನ್ಕಾಯಿ ಹುರಿವರೆಗೂ ಚೆನ್ನಾಗೆ ಬೇಯಿಸ್ಕೋಬೇಕು ನೋಡ್ರಿ ಇದನ್ನು ರೀ. ಇನ್ನೂ ಸ್ವಲ್ಪ ಉಳಿಸ್ಕೊಂಡಿರೋ ಕೊತ್ತಂಬರಿ ಅದನ್ನು ಈಗ ಹಾಕಿ ಮಿಕ್ಸ್ ಮಾಡ್ಕೋರಿ. ಈಗ ಗ್ಯಾಸ್ ಆಫ್ ಮಾಡ್ಕೋರಿ. ಗ್ಯಾಸ್ ಆಫ್ ಮಾಡ್ಕೊಂಡ್ರಿ ಚುನ್ಮುರಿ ಸೇರಿಸ್ಕೋರಿ ಇದಕ್ಕೆ ರೀ. ಚುನ್ಮುರಿ ಸೇರಿಸ್ಕೊಂಡ್ರಿ ಎಲ್ಲ ಮಿಕ್ಸ್ ಮಾಡ್ಕೋರಿ ಚೆನ್ನಾಗೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಪುಡಿ ಸಕ್ಕರೆ ಹಾಕೋರಿ. ಮಿಕ್ಸ್ ಮಾಡ್ಕೋರೆಲ್ಲ ಒಂದ್ಸರಿ. ಚುನ್ಮುರಿ ಹಸಿ ಮೆಣಸಿನ್ಕಾಯಿ ಚುನ್ಮುರಿ ಚೋಡ ಈ ಥರ ರೆಡಿ ಆಗ್ಯಾವ ನೋಡ್ರಿ.
ನೋಡ್ರಿ ಯಾವ ಥರ ಆಗ್ಯಾವ್ರಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡತ್ತೀರಿ ಅವ್ರಿಗೂ ಕೂಡ ತುಂಬ ಧನ್ಯವಾದಗಳು ರೀ. Thank you so much ಎಲ್ಲರಿಗೂ.
ನೋಡ್ರಿ ಫ್ರೆಂಡ್ಸ, ಇದು ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡಿದ್ರು ರೀ ಒಂದು ವಾರ 15 ದಿನ ಇಟ್ಟರು ಕೆಡೋದಿಲ್ಲ ರೀ, ಚುನ್ಮುರಿನೂ ಮಿದು ಆಗೋದಿಲ್ಲ ರೀ. ಒಂದ್ಸರಿ ಮಾಡಿ ಟ್ರೈ ಮಾಡಿ ನೋಡಿರಿ.